ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೇ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ಈ ಮಾಸ ಭವಿಷ್ಯದ ಮೇ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ನಾನು ಹೇಳುತ್ತೇನೆ. ಕನ್ಯಾ ರಾಶಿಯವರಿಗೆ ಬಹಳ ಸಮಸ್ಯೆಗಳನ್ನು, ಗೊಂದಲಗಳನ್ನು, ಅದರಲ್ಲೂ ಸಹ ಮನೆಯಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಶುಭ ಕಾರ್ಯಗಳೇ ಆಗಲಿಲ್ಲ. ಬಹಳ ಸಮಸ್ಯೆನ ಸಂಕಷ್ಟಗಳನ್ನು, ಕೆಲವು ಹೇಳಕ್ಕೂ ಅಸಾಧ್ಯವಾದಂತಹ ಸಮಸ್ಯೆಗಳನ್ನು ಅನುಭವಿಸಿದ್ರಿ. ಆದರೆ ನೀವು ನೋಡಬೇಕಾಗ್ತದೆ, ಈ ಮೇ ತಿಂಗಳಿದೆಯಲ್ಲ, ನೀವೆಷ್ಟು ಕಷ್ಟವನ್ನು ಪಟ್ಟರಿ, ಎಷ್ಟು ಶ್ರಮವನ್ನು ಪಟ್ಟರಿ, ಅದಕ್ಕೆ ಡಬಲ್ ಲಾಭವನ್ನು ನೋಡ್ತೀರಿ ನೀವು. ಅದಕ್ಕೆ ಹೆಚ್ಚಿನದಾದಂತಹ ಲಾಭಗಳನ್ನು ನೋಡುವಂತಹ ಮಾಸ ಈ ಮೇ ತಿಂಗಳು ಕನ್ಯಾ ರಾಶಿಯವರಿಗೆ ಸಿಗತ್ತೆ. ಏನಕ್ಕಾಗಿ ಅಂದರೆ ಕನ್ಯಾ ರಾಶಿಯವರಿಗೆ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಒಂಬತ್ತನೇ ಮನೆಯಲ್ಲಿ ಗುರು ಬರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಆ ಗುರು ಬಲ ಬರೋದ್ರಿಂದ ಮದುವೆ ಮುಂಜಿಗಳಾಗತ್ತೆ, ಮನೆಯಲ್ಲಿ ಶುಭ ಕಾರ್ಯಗಳು ಹೇರಳವಾಗುವಂಥ ಮಾತುಕತೆಗಳಾಗತ್ತೆ, ಹಣಕಾಸಿನ ಹೂಡಿಕೆ ಆಗುತ್ತೆ, ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ಸಿಗುತ್ತೆ. ಜೊತೆಲಿ ನಿಮಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಬಡ್ತಿ, ಪ್ರಶಂಸೆ, ಇಂಕ್ರಿಮೆಂಟ್ಸ್, ಒಳ್ಳೊಳ್ಳೆ ಸ್ಥಾನಗಳು ಸಿಗುವಂಥ ಸನ್ನಿವೇಶಗಳು ಕನ್ಯಾ ರಾಶಿಯವರಿಗಿದೆ. ಕೀರ್ತಿ ವೃದ್ಧಿಯಾಗುವಂಥ ಸನ್ನಿವೇಶಗಳು, ನಿಮ್ಮ ಸ್ವಭಾವವನ್ನು ಇಷ್ಟಪಡುವಂತಹ ವ್ಯಕ್ತಿಗಳು ತುಂಬ ನಿಮಗೆ ಸಿಗ್ತಾರೆ. ನಿಮ್ಮ ಕೆಲಸ ಮಾಡುವಂಥ ಜಾಗದಲ್ಲಿ ಸ್ನೇಹಿತರಿಂದ ಸಹಕಾರ, ಸಹಯೋಗ ಇವೆಲ್ಲ ಸಿಗುವಂಥ ಅನುಕೂಲಕರವಾದಂತಹ ವಾತಾವರಣ ನಿಮಗಿದೆ. ಜೊತೆಯಲ್ಲಿ ಭೂಮಿಯಲ್ಲಿ ಅನುಕೂಲವಾಗುತ್ತೆ, ಭೂಮಿಯಲ್ಲಿ ಪ್ರಾಪ್ತಿಯಾಗುವಂಥ ಸನ್ನಿವೇಶಗಳು ನಿಮಗೆ ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ಕನ್ಯಾ ರಾಶಿಯವರು ಅಧಿಪತಿಯಾದಂಥವನ ಬುಧಗ್ರಹ, ಅಧಿಪತಿಯಾದಂಥವನ ಬುಧಗ್ರಹ ಈ ರಾಶಿಯವರಿಗೆ ಬುಧನೂ ಅನುಕೂಲಕರವಾಗ್ತಾನೆ. ಬುಧನೂ ಅನುಕೂಲಕರವಾಗೋದ್ರಿಂದ ಬುದ್ಧಿಶಕ್ತಿ ತುಂಬ ಚೆನ್ನಾಗಿರುತ್ತೆ ನಿಮಗೆ. ಓದುವಂಥ ಮಕ್ಕಳಿಗೆ ಒಳ್ಳೆ ನೆನಪಿನ ಶಕ್ತಿ, ಯಾರೋ ಒಂದು ಬಿಸ್ನೆಸ್ ಮಾಡ್ತಿದ್ರು ಅಂತ ಅಂದರೆ ಸ್ವಯಂ ಪ್ರೇರಿತ ಅಂಗಡಿ ಮುಗ್ಗಟ್ಟುಗಳನ್ನು, ವ್ಯಾಪಾರನೋ ಅಥವಾ ಏನಾದರೂ ಒಂದು ಲೇವಾದೇವಿಯನ್ನೋ ಏನೋ ಮಾಡ್ತಿರ್ತೀರಿ ಅಂದ್ಕೊಳ್ಳಿ. ನೋಡಿ, ಬೇಕಾದ್ರೆ ನೀವು ಮೇ ತಿಂಗಳು ನೀವು ಸಂಪಾದನೆ ಮಾಡುವಂಥದ್ದು ದುಪ್ಪಟ್ಟಾಗುತ್ತೆ. ಪ್ರತಿ ತಿಂಗಳಿಗಿಂತಲೂ ಸಹ ಡಬಲ್ ಆಗುವಂಥ ವಾತಾವರಣ ನಿಮಗೆ ಸಿಗುತ್ತೆ. ಯಾಕೆಂದರೆ ನೀವು ಏನೇ ಪ್ರಯತ್ನ ಪಟ್ಟರೂ ಸಕ್ಸಸ್, ಫೇಲ್ಯೂರ್ ಅನ್ನುವಂಥದ್ದೇ ನಿಮ್ಗೆ ಆಗೋದಿಲ್ಲ ಈ ಮೇ ತಿಂಗಳಿನಲ್ಲಿ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಇಷ್ಟೆಲ್ಲವೂ ಸಹ ಇದೆ. ನಿಮಗೆ ಏನಾದರೂ ಒಂದು ನೆಗೆಟಿವ್ ಇದ್ದರೆ ನಿಮಗೆ ಜನ್ಮರಾಶಿನಲ್ಲಿ ಕೇತುಗ್ರಹ ಇರೋದ್ರಿಂದ ನಿಮಗೆ ಆಯಾಸ ಜಾಸ್ತಿ ಆಗುತ್ತೆ. ಆಯಾಸ, ಸುಸ್ತು, ಸಂಕಟ, ಬೇರೆ ಏನೂ ಬರೋದಿಲ್ಲ. ಬೇರೆ ಯಾವ ಸಮಸ್ಯೆ ಯಾವುದನ್ನು ಸಹ ಯೋಚನೆ ಮಾಡುವಂಥ ಅವಶ್ಯಕತೆಗಳು ಬರೋದಿಲ್ಲ. ನಿಮಗೆ ತುಂಬ ಆಯಾಸ ಪಡ್ತೀರಿ, ತುಂಬ ಸುಸ್ತಾಗುತ್ತೆ, ಸಂಕಟದ ವಾತಾವರಣ ಸೃಷ್ಟಿಯಾಗುತ್ತೆ. ಮೈಕೈ ನೋವು, ಕೈಕಾಲು ನೋವು, ಈ ರೀತಿಯಾದಂಥ ವಾತಾವರಣವನ್ನು ಬಿಟ್ಟರೆ ಮಿಕ್ಕಿದ ಯಾವ ಸಮಸ್ಯೆಗಳು ಬರೋದಿಲ್ಲ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರು ಈ ಸಣ್ಣ ಪುಟ್ಟ ವಿಚಾರಕ್ಕೋಸ್ಕರವಾಗಿ ನಾನು ಹೇಳುವಂಥದ್ದು, ನಿಮಗೆ ಹತ್ರದಲ್ಲಿ ಯಾವುದೇ ಒಂದು ಶಿವ ದೇವಸ್ಥಾನ ಸಿಕ್ಕಿದಾಗ ಶಿವನಿಗೊಂದು ನಮಸ್ಕಾರವನ್ನು ಮಾಡಿ, ಒಂದು ಬಿಲ್ವಾರ್ಚನೆಯನ್ನು ಮಾಡಿಸಿ, ಅಥವಾ ನಿಮಗೆಲ್ಲಾದರೂ ಹನುಮಂತನ ದೇವಸ್ಥಾನ ಸಿಗುತ್ತೆ, ಅದರಲ್ಲೂ ಪಂಚಮುಖಿ ಹನುಮಂತ ಸಿಕ್ಕಿದ್ರೆ ಬಹಳ ಅನುಕೂಲಕರವಾಗಿರುತ್ತೆ. ಹೋಗೊಂದು ನಮಸ್ಕಾರ ಮಾಡ್ಕೊಂಡು ಬನ್ನಿ, ಸಾಕಿಷ್ಟೇ ಸಾಕಾಗತ್ತೆ. ಈ ಮೇ ತಿಂಗಳು ಕನ್ಯಾ ರಾಶಿಯವರಿಗೆ ತುಂಬ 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 ದೊಡ್ಡ ಮಟ್ಟದ ಲಾಭ ಸಿಗುವಂತಹ ಮಾಸ ಅದು ಮೇ ತಿಂಗಳು ಮಾಸ, ಅದು ಕನ್ಯಾ ರಾಶಿಯವರಿಗೆ ಮಾತ್ರವಾಗುತ್ತೆ ಅಂತ ಹೇಳ್ತಾ ಈ ರಾಶಿಯ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.